ಹಾಂ,
ಇದು ಯಾರೇ?
ಅರೆ ಏಯ್, ಅರೆ ಇವರ ಅರೆ ಅರೆ ಆಯ್ತಾ?
ದಪ್ಪ ಐತೆ ಕಪ್ಪೆ.
ಓ, ದಪ್ಪ ಕಪ್ಪೆ.
ಯಾರ ತರ್ಸ್ಬಿಡಿ, ನೋಡ್ಬಿಡೋಣ. ಒಂದೊಂದು ಚಕ್ಕೆ ತೆಗ್ದು.
ಇಲ್ಲಿ ವೈಬ್ರೇಟ್ ಜಿಮ್ ಬಂದ್ಬಿಡ್ತದೆ ಅದಕ್ಕೆ. ಯಾಕೆ? ಹಾ, ಒಳ್ಳೆ ಬರ್ತಾರೆ. ಎಲ್ಲಿದ್ಯಾ? ಅರ್ಜೆಂಟ್ ಒಂದು ಕೆಜಿ ಬೆಳ್ಳುಳ್ಳಿ ತರಲ್ಲ.
ಬಿಡಿ ಒಳಗೆ.
ಇದು ಇನ್ನದ.
ಹಾಂ, ಹಲೋ ಹಲೋ, ಹಾಂ, ಇಲ್ಲೇ ಇಲ್ಲೇ ಇದ್ದೀನಿ ಈಚೆ. ಹಾಂ ಹಾಂ, ಅಯ್ಯಪ್ಪ, ಹಾಂ, ಅಲ್ಲಿ ಕಪ್ಪೆ ಮಧ್ಯ. ಸರಿ, thanks ಅಮ್ಮ.
ಹಾಂ,
ಏನವ ಅದೇ ನೀನವ?
ಏ ನಾಗರಾವ್
ಎಲ್ಲ ನಿಂಗೆ ಎಲ್ಲ ಹೋಗಿಲ್ಲ ಮುಂದಕ್ಕೆ?
ಹೋಯ್ತಾಯ್ತು.
ಹಾಂ, ಅಲ್ಲಿ, ಹಾಂ, ಅಲ್ಲೇ ಕಾಣಿಸ್ತದೆ ಅಲ್ಲಿ.
ಹಾವನ್ನ ಯಾಕೆ ಬಿಟ್ಟೆ ತ ಸ್ನೇಹಿತರೆ, ನನ್ನ ಅನುಭವದಲ್ಲಿ ಈ ಹಾವು ಏನು ಪಾಪ ಹಿಂಡಿನ ಕೊಪ್ಪೆನ ಒಂದು ಆಹಾರ ಮಾಡಿಕೊಂಡಿದ್ದೆ. ನಾನು ಇದನ್ನು ಬಾಕ್ಸಲ್ಲಿ ಹಾಕೋ ಗಂಟ ನನ್ನ ಕೈಯಲ್ಲೇ ಇದು ಇದ್ದರೆ ಏನಾಗುತ್ತೆ ಅಂತ ಅಂದರೆ ತಿಂದಿರೋ ಆಹಾರನ ವಾಮಿಟ್ ಮಾಡಿಬಿಡ್ತದೆ.
ಯಾವ್ದಾನ ಚಾಕ್ಲೇಟ್.
ನನಗೆ ತುಂಬ ಅನುಭವ ಆಗೈತೆ. ಅದಕ್ಕೆ ನಾನೇನು ಮಾಡಿದೆ ನೋಡಿ, ಈ ಥರ ಅದನ್ನು ಫ್ರೀಯಾಗಿ ಬಿಟ್ಟೆ ಬಾಟ್ಲು ನನ್ನ ಕೈ ಬರೋ ಗಂಟ. ಯಾಕಂದರೆ ನನ್ನ ಬ್ಯಾಗಲ್ಲಿ ಒಂದು ಮೂರು ಎರಡು ಹಾವು ಆಲ್ರೆಡಿ ಇತ್ತು, ಅದರಿಂದ ಅದರಲ್ಲಿ ಸ್ಪೇಸ್ ಇರಲಿಲ್ಲ. ಬಾಟ್ಲಲ್ಲಿ ಹಾಕೋಣ ಅಂತ ಬಾಟ್ಲು ಇಸ್ಕೊಂಡೆ. ಅದಕ್ಕೆ ನಾನು ಹಾವನ್ನ ತುಂಬ ಇದು ಮಾಡ್ತಾಯಿದ್ದೆ.
ಕತ್ರಿ ಕತ್ರಿ ಬೇಕಾ ಏನ್ರಿ? ಹಾಂ, ಕತ್ರಿ ತಗೊಳ್ಳಿ. ದೊಡ್ಡ ದೊಡ್ಡ ತಗೋ. ಕೊಡಿ, ತೂತ್ ಮಾಡಕ್ಕೆ ಅಷ್ಟೇ ಅಂತ ಉತ್ತರಾಡಕ್ಕೆ. ಹರೀಶ್, ಕತ್ರಿ ಬೇಕಾ?
ಹಾಂ,
ಹಾಂ
ನಾನು ಹೇಳಿಲ್ವಾ ಹೋಗಲ್ಲ ಅದು, ಅಲ್ಲೇ ಕೂತಿರ್ತದೆ.
ಹಾಂ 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 ಕನ್ನಡ ಗೆಸಿಂಗ್ ಮಾಡಿದ್ರೆ.
ಹೌದು, ಯಾಕಂದರೆ ದಿನನಿತ್ಯ ಹಿಡಿತಾ ಇರ್ತೀವಿ, ಎಲ್ಲಿ ಏನು ಅಂತ ಗೊತ್ತು ಗೊತ್ತಾಗ್ಬಿಡ್ತದೆ.
ಏ
ನಾಲ್ಕು ಕೇರೆ ಹೋಗಿದ್ರೆ ಎಗಿರ್ಬಿಟ್ಟಿರೋದು ಮೋರಿಗೆ.
ಕಾಣ್ತದೆ ನಾಗರವೇ.
ಹ್ಞೂ
ಅಜ್ಜಿ ಯಾರೇ ಕೊಟ್ಟಿಲ್ಲ.
ನಾವು ಮಕ್ಕಳೆಲ್ಲ ಇಲ್ಲಿ ತುಂಬ ಓಡಾಡ್ತಾ ಇರ್ತೀನಲ್ವಾ, ಮಕ್ಕಳೆಲ್ಲ ತುಂಬ ಜನ ಆಟ ಆಡ್ತಿರ್ತಾರೆ. ನಾನು ಅದಕ್ಕೆ ಆಮೇಲೆ ನೀವೆಲ್ಲ ಹೇಳಿದ್ಮೇಲೆ ನಾವು ಬಿಡೋಕ್ಕಾಗಲ್ಲ, ಅದನ್ನ
ಮಕ್ಕಳದೇ ಭಯ ನಮ್ಗಿಲ್ಲಿ, ಐದಾರು ಜನ ಮಕ್ಳಿದಾರೆ.
ಅಯ್ಯೋ, ಇವ್ರು ಇವ್ರು ಇಲ್ಲಿ ಆಟ ಆಡ್ತಾ ಇರ್ತಾರಪ್ಪ.
ಹಿಡಿಲೇಬೇಕು. ಅದಕ್ಕೆ
ಹಾ, ಅದೇ ಅದೇ
ನಾನು
ನೆಕ್ಸ್ಟು
ಭಯ ನೀನು.
ಆವಾಗ ಅವಾಗ ಕ್ಲೀನಲ್ಲಿ ಇದೆಲ್ಲ ಕ್ಲೀನ್ ಮಾಡ್ತಾ ಇರ್ತೀನಿ.
ನೆಕ್ಸ್ಟು ಏನಾದ್ರು ಇಲ್ಲಿ ಸಿಮೆ ಹಾಕಿಸ್ತಾರೆ ಒಂದು ಸ್ವಲ್ಪ ಚೆನ್ನಾಗಿರೋ ಒಂದು ಸಿಮೆಂಟ್ ಗಿಮೆಂಟ್ ಹಾಕಿ ನೀಟಾಗಿ ಮಾಡಿ.
ಅಲ್ಲ, ಈಗ ಈಗ ನಾ ಮಾಡ್ತಾ ಬಿಡು, ನಾಳೆ ಇಲ್ಲಿ ಕೆಲ್ಸಕ್ಕೆ ಬಂದಾಗ ಇಲ್ಲ.
ಹೋಗ್ಬಿಡು, ಮಾತಾಡ್ಸಿ ಹೋಗಿ. ಅದ್ ಯಾಕಂತ ಹೋಗೋ. ವಿಡಿಯೋ ಮಾಡ್ತಿದ್ಯಾ? ಎಲ್ಲ ಮೋಜಿಗೆಲ್ಲ.
ಇಲ್ಲಿ ಯಾವ ಇಲ್ಲೆಲ್ಲ ಜಂಬಲ್ಪುರ ಅಂತ ಭಯ ಎಲ್ಲ
Snake HARISHA ಅಂತ.
ಬಾ ಹರಿ.
ಹಾಂ,
ಏನು ಯಾವ ವಿಷಯ ಇರ್ತದೆ?
ನಾಗರ ನಾವು ಬಂದು
ಸುಮಾರು ಹದಿನೈದು ವರ್ಷದಿಂದ ಇವ್ರು ನೋಡ್ತಾ ಇದ್ವಿ ಹರೀಶ್ನ. ನಮ್ಮನೆ ಹತ್ರ ಈ ಸಾಯಂಕಾಲ ಹಾವು ಬಂತು. ಹಾವು ಬಂದಾಗ ತಕ್ಷಣಕ್ಕೆ ಹರೀಶ್ ನಂಬರ್ ಫೋನ್ ಮಾಡಿದಾಗ ಒಂದು ಹತ್ತು ನಿಮಿಷ ಬಿಟ್ಟು ಬಂದರು. ಅದು ಮೋರಿ ಪಕ್ಕ ಹೋಗಿತ್ತು. ಅದನ್ನು ಹರೀಶು ಭಾಳ ಈಸಿಯಾಗಿ ಹಿಡಿದಿದ್ದಾರೆ. ಹರೀಶ್ಗೆ ಧನ್ಯವಾದಗಳು.
ಅಂದ್ಕೊಂಡಿದ್ರಾ ಸಿಗುತ್ತಾ ಅಂತ?
ನಾವು ಸಿಗಲ್ಲ ಅಂದ್ಕೊಂಡಿದ್ದು, ಮೋರಿಗೆ ಹೊಂಟೋಯ್ತು ಅಂತ ಹರೀಶು ಬರ ಪ್ಲ್ಯಾನ್ ಮಾಡಿ ಹರೀಶು ಹಿಡಿದಿದ್ದಾರೆ. ಹರೀಶ್ಗೆ ಧನ್ಯವಾದಗಳು.
Thank you ಅಣ್ಣ. ನಿಮ್ಮ ಹೆಸರು ಹೇಳ್ಬೇಡ.
ಶಿವಪ್ರಕಾಶ್ ಅಂತ,
ವರ್ಕು
ಹಾಂ, ಪತ್ರಕರ್ತರು.
ವಿನಾಯಕನಗರ ಹೆಂಗನ್ನಿಸ್ತು?
ಫೋನ್ ಮಾಡ ಫೋನ್ ಮಾಡದೆ ಇದ್ಕೆ ಬಂದ. ನಮ್ಮ ಇಲ್ಲಿ ಸುಮಾರು ಹಾವುಗಳು ಒಂದಲ್ಲ ಎರಡಲ್ಲ ಒಂದು ಐದಾರು ಹಾವು ಹಿಡ್ದಾಗ ನೀವೇ ಹಿಡ್ದಿರೋದು. ಇಲ್ಲಿ ಇಲ್ಲಿ
Thank you so much ಅಣ್ಣ.
ಸ್ನೇಕು
ಇಲ್ಲಿ ಸ್ವಾಮಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ.
ಇಲ್ಲಿ ಇಲ್ಲ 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 ಜಿ ಜಿ ಇಲ್ಲಿ ಇಗೋ ಇಲ್ಲಿ
ಹಾಂ, ಬರೋ.
ಏಯ್
Cobra English
ಎತ್ಕೊಂಡಿರ್ತೀನಿ ಮಾಮ.
ಖುಷಿ ಆಯ್ತಾ? ಚೆನ್ನಾಯ್ತಾ? ಹಿಡ್ಕೊ, ಬಾಟ್ಲಿ ಹಿಡ್ಕೊ. ಚೆನ್ನಾಗಿದ್ಯಾ?
ಇವ್ರು ನೋಡಿ ಹಿಡ್ಕೊತ.
ಹೇಳು, ಎಕ್ಸ್ಪ್ಲೇನ್ ಮಾಡೋದ್ರ ಬಗ್ಗೆ. ನಿನ್ನೆ ಇದು ನಾಗರ ಹಾವು,
ಇವ್ರ ಮಾವ ಒಬ್ಬ ಹಂಗ ನಿಂತಾರೆ ನೋಡು, ಅದಕ್ಕೆ
ಇಂಗ್ಲೀಷಲ್ಲಿ cobra, cobra, Indian cobra.
ಏ ಮನೆಗೆ ಎತ್ಕೊ ಬಾ ನೀನು.
Bye ಮಾಡ ಎಲ್ಲರಿಗೂ, ಬಾಯ್, thank you. ಇಲ್ಲಿ second second second.
ಬಿಡು.
Thank you, thank you.
ನಮ್ಮ ವಿನಾಯಕ ನಗರ ಒಂದು ಮೋರಿ ಕಲ್ಲು ಕೆಳಗಿದ್ದಂತಹ ಇದು.
ನೋಡಿ ಸ್ನೇಹಿತರ, ತಿಂದಿರೋ ಆಹಾರ ಕೂಡ ಹೊಟ್ಟೆಯಲ್ಲಿ ಸೇಫ್ ಆಗಿದೆ. ನನಗೂ ಖುಷಿ ಆಯಿತು, ವಾಮಿಟ್ ಮಾಡಿಲ್ಲ ಸದ್ಯಕ್ಕೆ.
ಆಹಾರ ಕೂಡ ತಗೊಂಡಿದೆ. ರಿಲೀಸ್ ಆಯಿತು. ಮತ್ತೆ ಎಲ್ಲರಿಗೂ ಜಯ ಆಂಜನೇಯ.